ತೊಗೊಂಡಿದ್ದು ನಲ್ವತ್ತು ಸಾವಿರ, ಬಟ್ ಇವತ್ತು ಸೇಲ್ ಮಾಡಿದ್ರೆ ನಂಗೆ ಅನಿಸ್ದಂಗೆ ಮಿನಿಮಮ್ ಒಂದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಅಂತೂ ರೀಸೇಲ್ ಮಾರ್ಕೆಟಲ್ಲಿ ಸಿಗುತ್ತೆ ನನಗೆ.
ಹಾಯ್ ಎಲ್ಲರಿಗೂ, ಗಮನಿಸ್ತಾ ಇದ್ದೀರಾ? ಇವತ್ತು ನಾವು ಒಂದು
ಗಮನಿಸ್ತಾ ಇದ್ದೀರಾ?
nike ಶೋರೂಮ್ ಅಲ್ಲಿ ಇದ್ದೀವಿ. ಆ ಶೋರೂಮ್ ಓನರ್ ಆದ ಸಂದೀಪ್ ಅವ್ರ ಹತ್ರ ಒಂದು ಕ್ವಶನ್ ಇದೆ.
ಏನು ಕ್ವಶನ್ ಮೇಡಮ್?
ಇಷ್ಟೊಂದು ಶೂ ತಗೊಂಡಿದ್ದೀರಲ್ಲ, ನಿಮ್ಗೇನಾದ್ರು ದುಡ್ಡು ಜಾಸ್ತಿ ಆಗಿದೆಯಾ?
ಹ್ಞೂ ದುಡ್ಡೇನು ಜಾಸ್ತಿ ಆಗಿಲ್ಲ. ನಾನು ಕಾಲೇಜಲ್ಲಿ ಓದ್ತಿರ್ಬೇಕಾದ್ರೆ, ಸಣ್ಣವಿರ್ಬೇಕಾದ್ರೆ ನಾನು ಶೂ ಹಾಕಿಲ್ಲ ಆಯಿತಾ. ಈ ಬಾಟಾದು ಶೂ ಬರೋದು ಗೊತ್ತಾ, ಸ್ಕೂಲ್ ಹೋಗ್ಬೇಕಾದ್ರೆ ಕಪ್ಪು ಬಣ್ಣದ ಶೂ, ಅದು ಬಿಟ್ಟು ನಾನು ಬೇರೆ ಶೂಗಳು ಹಾಕಿರಲಿಲ್ಲ. ಕಾಲೇಜ್ ಟೈಮಲ್ಲಿ ಸ್ಪಾರ್ಕಿಂದ ಒಂದು ರೆಡ್ ಕಲರ್ ಸ್ಪಾರ್ಕ್ ಶೂ, ಹವಾಯ್ ಸ್ಲಿಪ್ಪರ್ ಥರ ಬರ್ತಿತ್ತು ಗೊತ್ತಾ, ಅದು ಹಾಕ್ಕೊಂಡು ಆಡುವೆ. ಆಮೇಲೆ ಇನ್ನೊಂದು ಸ್ಪಾರ್ಕಿಂದು ಕಟ್ಟೋ ಸ್ಲಿಪ್ಪರ್ ಬರುತ್ತೆ, ಬಿಳಿದು ಕೆಳಗಡೆ ಒಂಥರ ಬಬಲ್ ಬಬಲ್ ಥರ ಇರ್ತಿತ್ತು. ಆ ಆ ಶೂಗಳು ಹಾಕೊಂಡು ಆಡ್ತಿದ್ದೆ. ನಂಗೆ ಆ ಟೈಮಲ್ಲಿ ಶೂ ತೊಗೋಬೇಕು ಅಂತ ಕನಸು ಆಯಿತಾ. ಈ nike ಶೂ ಲೆವೆಲಿಗೆ ನಾನು ಯೋಚನೆ ಮಾಡಿರಲಿಲ್ಲ. ಆ ಟೈಮಲ್ಲಿ ನಮ್ಮ ಮನೇಲಿ ದುಡ್ಡು ಕೊಡ್ತಿಲ್ಲ ಶೂ ತೊಗೊಳ್ಳೋ, ಮಕ್ಕುಗ್ದಿರೋರು. ಸೊ ತೊಗೊಳಕ್ಕಾಗಿರಲಿಲ್ಲ. ಆ ಟೈಮಲ್ಲಿ ಡ್ರೀಮ್ ನನ್ಗೆ ಕಂಪ್ಲೀಟ್ ಆಗಿರಲಿಲ್ಲ. ಈಗ ನನಗೆ ಆ ಕೆಪಬಿಲಿಟಿ ಇದೆ ತೊಗೊಳೋದಕ್ಕೆ, ಸೊ ಅದಕ್ಕೋಸ್ಕರ ತೊಗೊಂಡಿದ್ದೀನಿ. ಮೊನ್ನೆ ವಿಡಿಯೋದಲ್ಲಿ ಕೆಲವು ಜನ ಕಾಮೆಂಟ್ ಕೂಡ ಮಾಡ್ತಾಯಿದ್ರು, ಏನು ಗುರು ಇಷ್ಟು ಎಪ್ಪತ್ತೈದು ಸಾವಿರ ಶೂ ಅಂತ ನಾನು ವಿಡಿಯೋ ಮಾಡಿದ್ದೆ ಆಯಿತಾ. ಎಪ್ಪತ್ತೈದು ಸಾವಿರ ಕೊಟ್ಟು ಶೂ ತೊಗೊಂಡಿದ್ಯಾ, ತಲೆ ಮೇಲೆ ಇಟ್ಕೊಂಡು ಓಡಾಡು ಅಂತ ತುಂಬ ಜನ ಕಾಮೆಂಟ್ ಮಾಡ್ತಾರೆ. ಅವ್ರು ತಪ್ಪಲ್ಲ ಆಯ್ತಾ, ಅವ್ರಿಗೆ ಗೊತ್ತಿಲ್ಲ ತುಂಬ ಜನಕ್ಕೆ. ನಮ್ಮ ಕನ್ನಡದಲ್ಲಿ ಬೈಕು ಕಾರ್ಗಳ ಬಗ್ಗೆ ವಿಡಿಯೋ ಮಾಡ್ತಾರೆ, ಎಲೆಕ್ಟ್ರಾನಿಕ್ಸ್ಗಳ ಬಗ್ಗೆ ವಿಡಿಯೋ ಮಾಡ್ತಾರೆ, ಎಲ್ಲರ ಬಗ್ಗೆ ಎಲ್ಲರ ಬಗ್ಗೆ ವಿಡಿಯೋ ಮಾಡ್ತಾರೆ. ಆದರೆ ಈ ಶೂಗಳ ಬಗ್ಗೆ ಯಾರು ಕೂಡ ವಿಡಿಯೋ ಮಾಡಿದ್ದು ನಾನು ನೋಡಿಲ್ಲ. ಇದರಲ್ಲಿ ತಿಳ್ಕೊಳ್ಳೋಂಥ ತುಂಬ ಇದೆ ಆಯಿತಾ. ಏನಕ್ಕೆ ಇಷ್ಟೊಂದು ಇಷ್ಟೊಂದು ದುಡ್ಡು ಕೊಟ್ಬಿಟ್ಟು ಶೂ ತೊಗೋಬೇಕು ಅಂಥದ್ದು ಏನಿದೆ ನಾನು ತಿಳಿಸ್ಕೊಡ್ತೀನಿ, ತಲೆ ಕೆಡ್ಸ್ಕೊಂಬೇಡಿ. ಗೊತ್ತಿಲ್ಲ, ತುಂಬ ಜನ ಗೊತ್ತಿಲ್ಲ, ಅದರಿಂದ ತುಂಬ ಜನ ಕಾಮೆಂಟ್ ಮಾಡಿದ್ದಾರೆ, ಏನಕ್ಕೆ ಅಷ್ಟೊಂದು ಕೊಡಬೇಕು, ದುಡ್ಡು ಹೆಚ್ಚಾಗಿದೆ ನಿಮಗೆ ತುಂಬ ಜನ ಕೇಳಿದ್ದಾರೆ. ನಿಮ್ದೇನು ತಪ್ಪಿಲ್ಲ ಅದರಲ್ಲಿ, ಏನಕ್ಕೆ ಅಂದರೆ ಅದ್ರ ಬಗ್ಗೆ ನಮ್ಮ ಕನ್ನಡದಲ್ಲಿ ಯಾರೂ ಎಜುಕೇಟ್ ಮಾಡಿಲ್ಲ ಆಯಿತಾ. ನಾನೊಂದು ಪೇಂಟಿಂಗ್ ತೋರಿಸ್ತೀನಿ ಆಯಿತಾ. ಇದು ಪಿಕಾಸೋ ಅವರು ಡ್ರಾ ಮಾಡಿರುವಂಥ ಪೇಂಟಿಂಗು. ಇದಕ್ಕೆ ಎಷ್ಟು ರೂಪಾಯಿ ಇರ್ಬೋದು ಗೆಸ್ ಮಾಡಿ ನೋಡೋಣ. ಇದ್ರ ಬೆಲೆ ಬಂದ್ಬಿಟ್ಟು ಸಾವಿರದ ನಾನ್ನೂರು ಕೋಟಿ. ನಿಮ್ಮಲ್ಲಿ ತುಂಬ ಜನ ಈಗ ಅನ್ಕೊಬೋದು, ಯಾವನ್ ಸಾವಿರದ ನಾನ್ನೂರು ಕೋಟಿ ಕೊಡ್ತಾನೆ ಗುರು ಈ ಪೇಂಟಿಂಗಿಗೆ ಅಂತ. ಅದೇ ರೀತಿ ಈ ಶೂಗಳು ಹಂಗೇನೆ ನೋಡೋಕೆ ಹೋದರೆ ನಿಮಗೆ ತುಂಬ ಜನಕ್ಕೆ ಆಶ್ಚರ್ಯ ಆಗ್ಬೋದು. ನಾನು ಕೂಡ ಹತ್ತು ವರ್ಷ ಮುಂಚೆ ಯಾರಾದರೂ ಎಪ್ಪತ್ತೈದು ಸಾವಿರ ಒಂದು ಲಕ್ಷ ಕೊಟ್ಟು ಶೂ ತಗೋತಾ ಇದ್ದೇನೆ ಅಂದರೆ ನಿಮಗೆ ತಲೆಗೆಲೆ ಕೆಟ್ಟಿದ್ಯಾ, ಯಾವನ್ ಒಂದು ಲಕ್ಷ ಕೊಡ್ತಾನೆ ಗುರು ಶೂಗೆ, ಈ ರೀತಿ ನಾನು ಕೂಡ ಹಂಗೆ ಯೋಚನೆ ಮಾಡ್ತಾ ಇದ್ದೆ. ಈ ಶೂಗಳು ಆ್ಯಕ್ಚುಲಿ ನೀವು ಅಂದ್ಕೊಂಡಿರೋ ಥರ ಡಿಪ್ರಿಸಿಯೇಟಿಂಗ್ ಅಸೆಟ್ ಅಲ್ಲ ಆಯಿತಾ. ಪರ್ಟಿಕ್ಯುಲರ್ಲಿ ಇಲ್ಲಿರುವಂಥ ಕೆಲವೊಂದು ಶೂಗಳು ಆಯಿತಾ. ನೀವು ಅನ್ಕೊಬೋದು ಶೂ ಕಾಲಿಗೆ ಹಾಕೊಳ್ಳೋದನ್ನು ಯಾವನಾದ್ರು ಅಷ್ಟೊಂದು ದುಡ್ಡು ಕೊಡ್ತಾ ಆತನ ಅಂತ ತುಂಬ ಜನ ಅನ್ಬೋದು. ನಾವು ಲಕ್ಷಾಂತರ ರೂಪಾಯಿ ಕಾರ್ ತೊಗೊಂಡ್ರೆ, ಲಕ್ಷಾಂತರ ರೂಪಾಯಿ ಮನೆ ತೊಗೊಂಡ್ರೆ, ಅಥವಾ ಏನೋ ಒಂದು ಜಾಸ್ತಿ ದುಡ್ಡು ಕೊಟ್ಬಿಟ್ಟು ಏನೋ ತೊಗೊಂಡ್ರೆ ನಮಗೆ ಏನೋ ಅನ್ಸಲ್ಲ, ಅದು ನಾರ್ಮಲ್ ಅನಿಸುತ್ತೆ. ಆದರೆ ಲಕ್ಷಾಂತರ ರೂಪಾಯಿ ಶೂ ತೊಗೊಂಡ್ರೆ ಏನು ಶೂಗೊಂದು ಲಕ್ಷ ಕೊಡ್ಬೇಕಾ ಅನ್ನೋ ಒಂದು ಮೈಂಡ್ಸೆಟ್ಟು ಏನಕ್ಕೆ ತುಂಬ ಜನ ಗೊತ್ತಿರಲ್ಲ. ನಿಮಗೆ ಕೆಲವೊಂದು ಶೂಗಳು ತೋರಿಸ್ತೀನಿ ಆಯಿತಾ. ಮೊದಲನೇದಾಗಿ ಬನ್ನಿಲಿ, ಈ ಶೂ ಇದೆ ಅಲ್ವಾ, ಇದನ್ನು ನಾನು ನಲ್ವತ್ತು ಸಾವಿರ ಕೊಟ್ಟು ತೊಗೊಂಡಿದ್ದು ಆಯಿತಾ. ನಲವತ್ತು ಸಾವಿರ ಕೊಟ್ಟು ತೊಗೊಂಡಿದ್ದು ಈ ಶೂನ. ಇದನ್ನು ನಾನು ಹೋದ ವರ್ಷ ಏನೋ ತೊಗೊಂಡಿದ್ದು. ಅಮೆರಿಕಾದಲ್ಲಿ ನನ್ನೊಬ್ಬರು ಫ್ರೆಂಡ್ ಇದ್ದರು, ಅವ್ರು ಬರ್ ಅವ್ರ ಹತ್ರ ತರಿಸಿದ್ದೆ. ನಲ್ವತ್ತು ಸಾವಿರ ರೂಪಾಯಿಗೆ ಒಳ್ಳೆ ಆಫರಿಗೆ ಸಿಕ್ಕಿತ್ತು. ಈ ಒಂದು ಶೂ ನಾನು ಇವತ್ತು ಮಾರ್ತೀನಿ ಅಂದರೆ ನಮ್ಮ ದೇಶದಲ್ಲಿ ಒಂದು ಲಕ್ಷದಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ. ನಾನು ತೊಗೊಂಡಿದ್ದು ನಲ್ವತ್ತು ಸಾವಿರ ರೂಪಾಯಿಗೆ ಇವತ್ತು ನಾನು ಸೇಲ್ ಮಾಡ್ತೀನಿ ಇದನ್ನ ಅಂದರೆ ಒಂದು ಲಕ್ಷದಿಂದ ಒಂದು ನಲ್ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೇಂಜಲ್ಲಿ ಇಪ್ಪತ್ತು ಸಾವಿರ ನಂದು ಯು ಕೆ ಲೆವೆನ್ ಆಯಿತಾ, ಸೈಜ್ ಲೆವೆನ್ನು. ಸೈಜ್ ದೊಡ್ಡದಿದ್ದಷ್ಟು ಕಾಸ್ಟ್ ಜಾಸ್ತಿ ಆಯಿತಾ. ಲಿಮಿಟೆಡ್ ಎಡಿಷನ್ನು, ನೀವು ಜಗತ್ತಲ್ಲೆಲ್ಲ ಹುಡುಕಿದ್ರು ಕೂಡ ಕೆಲವೇ ಕೆಲವು ಪೀಸ್ಗಳು ನಿಮಗೆ ಸಿಗುತ್ತೆ ಆಯಿತಾ. ನಮ್ಮ ದೇಶದಲ್ಲಿ ತುಂಬ ಕಡಿಮೆ ಇದೆ, ಬೆರಳೆಣಿಕೆಯಷ್ಟು ಶೂಗಳು ಮಾತ್ರ ನಮ್ಮ ದೇಶದಲ್ಲಿ ಇರೋದು ಆಯಿತಾ. ತೊಗೊಂಡಿದ್ದು ನಲ್ವತ್ತು ಸಾವಿರ, ಬಟ್ ಇವತ್ತು ಸೇಲ್ ಮಾಡಿದ್ರೆ ನಂಗೆ ಅನಿಸ್ತಂಗೆ ಮಿನಿಮಮ್ ಒಂದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಅಂತೂ ರೀಸೇಲ್ ಮಾರ್ಕೆಟಲ್ಲಿ ಸಿಗುತ್ತೆ ನನಗೆ. ಇನ್ನೊಂದು ಶೂ, ಇದು ಲಾಸ್ಟ್ ಆ್ಯಂಡ್ ಫೌಂಡ್ ಅಂತ ಆಯಿತಾ. ಸೊ ಇದು ಫಸ್ಟು ಜೋರ್ಡನ್ ಜೊತೆ ಕೊಲಾಬ್ರೇಟ್ ಆಗಿ nike ಅವ್ರು ಲಾಂಚ್ ಮಾಡಿದಂಥ ಶೂ. ಇದೇ ಶೂ ರಾಹುಲ್ ಡಿಟ್ಟೋ ಬ್ರೋ ಹತ್ರ ಕೂಡ ಇದೆ, ನಮ್ಮ ರ್ಯಾಪರ್ ರಾಹುಲ್ ಡಿಟ್ಟೋ ಬ್ರೋ ಹತ್ರನೂ ಕೂಡ ಇದೇ ಶೂ ಇದೆ. ನೀವು ಅವ್ರು ಮಾಡಿರೋ ವೀಡಿಯೋದಲ್ಲಿ ನೋಡಿರ್ತೀರ, ಅವ್ರು ಹಾಕ್ಕೊಂಡಿರೋದನ್ನು ಕೂಡ ಕೆಲವೊಂದು ವೀಡಿಯೋಗಳಲ್ಲಿ ನೋಡಿರ್ಬೋದು. ಅವ್ರ ಹತ್ರ ಈ ಶೂನೂ ಇದೆ, ನಂಗೆ ಅನಿಸ್ತಂಗೆ ಟ್ಯಾಕ್ಸಿ ಅಂತ ಕರೀತಾರೆ ಅದಕ್ಕೆ. ಈ ಶೂ ಕೂಡ ಅವ್ರ ಹತ್ರ ಇದೆ. ಸೊ ಇದನ್ನು ನಾನು ಪರ್ಚೇಸ್ ಮಾಡಿದ್ದು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಸಾವಿರ ರೂಪಾಯಿಗೆ. ಇದು ಆ್ಯಕ್ಚುಲ್ ರೀಟೇಲ್ ಲಾಂಚ್ ಆಗಿದ್ದು ಹತ್ತೊಂಬತ್ತು ಅನ್ಕೋತೀನಿ, ಹದಿನೆಂಟು ಹತ್ತೊಂಬತ್ತಕ್ಕೆ ಅನ್ಸುತ್ತೆ. ನಾನು ಪರ್ಚೇಸ್ ಮಾಡಿದ್ದು ಇಪ್ಪತ್ನಾಲ್ಕು ಇಪ್ಪತ್ತೈದು. ಇವತ್ತು ನಾನು ಇದನ್ನು ಸೇಲ್ ಮಾಡಿದ್ರೆ ನಲ್ವತ್ತೈದು ಸಾವಿರ ರೂಪಾಯಿಗೆ ಸೇಲ್ ಆಗುತ್ತೆ, ನಲ್ವತ್ತೈದು ಸಾವಿರ ರೂಪಾಯಿಗೆ. ಈಗ ಯೋಚನೆ ಮಾಡ್ತಿರ್ಬೋದು, ಯಾವನ್ ತಗೋತಂಗುರು ಇಷ್ಟೊಂದು ಕೊಟ್ಟು ಅಂತ. ಆ್ಯಕ್ಚುಲಿ ಇದೆ ಲಿಮಿಟೆಡ್ ಎಡಿಷನ್ಗಳಾಯ್ತಾ, ಅಂದರೆ ತುಂಬ ಕಡಿಮೆ ಶೂಗಳು ಲಾಂಚ್ ಆಗಿರ್ತವೆ. ನಿಮಗೆ ಬೇಕು ಅಂದರೂ ಸಿಗಲ್ಲ, ಮತ್ತೆ ಇದನ್ನು ರಿಲೀಸ್ ಮಾಡಲ್ಲ ನೈಕಿನವ್ರು ಇದೇ ಒಂದು ಡಿಸೈನ್ನ. ಸೊ ಆ ರೀತಿ ನಲವತ್ತೈದು ಸಾವಿರ ರೂಪಾಯಿ ಆಗುತ್ತೆ. ನಾನು ತೊಗೊಂಡಿದ್ದು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರ ರೂಪಾಯಿಗೆ. ಇನ್ನೊಂದು ಶೂ ತೋರಿಸ್ತೀನಿ, ಇಲ್ಲಿದೆ ನೋಡಿ. ಇದು Air Jordan four pine green ಅಂತ ಆಯಿತಾ. ಸೊ ಈ ಒಂದು ಶೂ ಹೋದ ವರ್ಷ ಲಾಂಚ್ ಆಗಿದೆ ಅನ್ಕೋತೀನಿ. ಹೋದ ವರ್ಷ colour of the year award ಕೂಡ ಬಂತು ಈ ಶೂಗೆ. ನಾನು ಇದನ್ನು ಪರ್ಚೇಸ್ ಮಾಡಿದ್ದು ಮೋಸ್ಟ್ಲಿ ಮೂವತ್ತು ಸಾವಿರ ಅನ್ಕೋತೀನಿ, ಮೂವತ್ತು ಮೂವತ್ತೈದು ಸಾವಿರ ಇರಬೇಕು ಇದು ಇದನ್ನು ಪರ್ಚೇಸ್ ಮಾಡಿದ್ದು ನಾನು. ಈ ಶೂ ನಾನು ಇವತ್ತು ಮಾರಿದ್ರೆ ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಸೇಲ್ ಆಗುತ್ತೆ. ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರ ರೂಪಾಯಿ. ನಾನು ನಾನು ಏನು ತೋರಿಸ್ದೆ, ಯಾವ ಶೂನು ನಾನು ಹಾಕ್ಕೊಂಡೇ ಇಲ್ಲ ಆಯಿತಾ. ಆ ಬಾಕ್ಸ್ಗಳು ಕೂಡ ಹಂಗೆ ಇರಬೇಕು, ನಿಮ್ಗೆ ಆ ವ್ಯಾಲ್ಯೂ ಸಿಗಬೇಕು ಅಂದರೆ ಬಾಕ್ಸ್ಗಳಿರಬೇಕು. ನಾನೇನಂದರೆ ನನ್ನ ಇದ್ರಲ್ಲಿ ನನ್ನ ಹತ್ರ ಇರೋದ್ರಲ್ಲಿ ನಾನು ಮೋಸ್ಟ್ಲಿ ಒಂದು ಮೂರು ನಾಲ್ಕು ಶೂ ಹಾಕೋಬೋದು ನನಗೆ ಇಷ್ಟ ಆಗಿರೋದು ಬಿಟ್ಟರೆ ಇವೆಲ್ಲ ಶೋ ಪೀಸ್ಗಳು ಆಯಿತಾ. ಸೊ ಯಾವ ರೀತಿ ಪೇಂಟಿಂಗನ್ನು ನಾವು ವಾಲಿಗೆ ಹಾಕ್ತೀವಿ ಆ ರೀತಿ ಒಂದು ರೀತಿ ಇನ್ವೆಸ್ಟ್ಮೆಂಟ್ ರೀತಿ ಆಯಿತಾ. ನೋಡಿ, ನಾನು ಹೇಳಿದ್ನಲ್ಲ, ಕಡಿಮೆ ದುಡ್ಡು ಕೊಟ್ಟು ತೊಗೊಳ್ಳೋದು, ಆಮೇಲೆ ನಿಮಗೆ ಸೇಲ್ ಮಾಡಿಸ್ಬೇಕು, ಒಳ್ಳೆ ಪ್ರಾಫಿಟ್ ಸಿಗ್ತದೆ ಅಂದರೆ ಆ ಟೈಮಲ್ಲಿ ನೀವು ಸೇಲ್ ಕೂಡ ಮಾಡ್ಬೋದು. ಸೊ ಆ ರೀತಿ ನೋಡಿ, ನಾನು ತೊಗೊಂಡಿದ್ದು ಎಷ್ಟು, ಮೂವತ್ತು ನಲ್ವತ್ತು ಸಾವಿರ ಅನ್ಕೋತೀನಿ ರೇಂಜು, ಮೂವತ್ತೈದು ನಲ್ವತ್ತು ಸಾವಿರ ನಂಗೆ ಮರ್ತೋಗಿದೆ. ಬಟ್ ಈಗ ಎಪ್ಪತ್ತೈದರಿಂದ ಎಂಬ ಎಪ್ಪತ್ತೈದು ಸಾವಿರಕ್ಕಂತೂ ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರಕ್ಕಂತೂ ಹೋಗುತ್ತೆ. ಮಿನಿಮಮ್ ಮೂವತ್ತು ಸಾವಿರ ಲಾಭ ಆಯಿತು ಈ ಶೂ ಅಲ್ಲಿ. ಮಿನಿಮಮ್ ಒಂದು ಇಪ್ಪತ್ತು ಸಾವಿರ ಲಾಭ ಆಗಿದೆ. ಈ ಶೂ ಅಲ್ಲಂತೂ ಕ್ಲೋಸ್ ಟು ಒಂದು ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಲಾಭ ಆಗಿದೆ. ಹಿಂಗೇನಾಯ್ತಾ, ನಾವು ರೀಟೇಲಲ್ಲಿ ಇದನ್ನು ಪರ್ಚೇಸ್ ಮಾಡೋದು ಹೆವಿ ಕಷ್ಟ. ಒಂದು ಒಂದು ಎರಡು ಸೆಕೆಂಡಲ್ಲಿ ಔಟ್ ಆಫ್ ಸ್ಟಾಕ್ ಹೋಗುತ್ತೆ, ಸಿಗೋದೇ ಇಲ್ಲ ನಿಮಗೆ. ಸೊ ತುಂಬ ಜನಕ್ಕೆ ಈ ವಿಷಯ ಗೊತ್ತಿಲ್ಲ ಆಯಿತಾ. ನನ್ನ ಹತ್ರ ಮೋಸ್ಟ್ಲಿ ಒಂದು ಒಂದು ಮೂವತ್ತು ನಲ್ವತ್ತು ಪೇರ್ ಇರ್ಬೋದು ಶೂ, ನಲ್ವತ್ತು nike ಶೂಗಳೇ ಇದ್ದಾವೆ, ನಲ್ವತ್ತು ಆಯಿತಾ. ಏನು ಇದು ನಾನು ನಾನು ಯಾವ ರೀತಿ ಯೋಚನೆ ಮಾಡ್ತೇನೆ, ಇನ್ವೆಸ್ಟ್ಮೆಂಟ್ ರೀತಿ ಆಯಿತಾ. ನಾನು ಇವತ್ತು ತೊಗೊಂಡು ನಾನು ಸೇಲ್ ಮಾಡೋದು ಅಷ್ಟಕ್ಕೆ ಹೋಗುತ್ತೆ. ಸೊ ಆ ರೀತಿ ಮತ್ತೆ ಒಂದು ಕ್ರೇಜ್ ಕೂಡ ಇದೆ ನನಗೆ, ಅದನ್ನು ಕಲೆಕ್ಟ್ ಮಾಡಬೇಕು, ಅದನ್ನು ಇಟ್ಕೋಬೇಕು ಅನ್ನೋ ಒಂದು ಕ್ರೇಜ್ ಕೂಡ ಇದೆ. ಸೊ ನನ್ನ ನನ್ನ ಸಣ್ಣ ಇರಬೇಕಾದ್ರೆ ಈ ಕನ್ಸುಗಳನ್ನ ನನಗೆ ಈಡೇರಿಸ್ಕೊಳಕ್ಕಾಗಿರಲಿಲ್ಲ. ಸೊ ಈಗ ಈಡೇರಿಸ್ಕೋತಾ ಇದ್ದೀನಿ. ಸೊ ನಿಮ್ಮಲ್ಲಿ ತುಂಬ ಜನಕ್ಕೆ ಈ ಡೌಟ್ ಇತ್ತು, ಏನಕ್ಕೆ ಈ ಶೂಗಳಿಗೆ ಇಷ್ಟೊಂದೆಲ್ಲ ದುಡ್ಡು ಕೊಡಬೇಕು ಅಂತ ನೀವು ತುಂಬ ಜನ ಅನ್ಕೋತಿರ್ಬೋದು. ಸೊ ಇವಾಗ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಮೊನ್ನೆ ಮೊನ್ನೆ ಈ ಒಂದು ಶೂ ಕೂಡ ಲಾಂಚ್ ಆಯಿತು. ಇದು ರೀಟೇಲಲ್ಲಿ ಲಾಂಚ್ ಆಗಿದ್ದು ಇಪ್ಪತ್ತೊಂದು ಸಾವಿರ ಅನ್ಕೋತೀನಿ. ಈಗ ಇಪ್ಪತ್ತೈದು ಇಪ್ಪತ್ತಾರು ಇರಬೇಕಿದು, ಇಪ್ಪತ್ತಾರು ಇಪ್ಪತ್ತೆಂಟು ರೇಂಜ್ ಇದೆ. ಸೊ ತೊಗೊಂಡಿದ್ದು ಇಪ್ಪತ್ತು ಇಪ್ಪತ್ತೊಂದು ಸಾವಿರ <laughs> ಆ ರೀತಿ. ಸೊ ನೋಡಿ, ಒಂದು ಆರು ಸಾವಿರ ಏನು ಲಾಂಚ್ ಆಗಿ ಒಂದು ಒಂದು ಎರಡು ಮೂರು ತಿಂಗಳಿಗೇನೆ ನಿಮಗೆ ಪ್ರಾಫಿಟ್ ಬಂದ್ಬಿಡುತ್ತೆ. ನೀವು ನೆಕ್ಸ್ಟ್ ಆರಾಮಾಗಿ ಅದನ್ನೇ ಸೇಲ್ ಕೂಡ ಮಾಡ್ಕೋಬೋದು. ಎಲ್ಲ ಶೂಗಳಿಗೂ ಒಂದು ಕ್ರೇಜ್ ಇರಲ್ಲ ಆಯಿತಾ. ಯಾವುದು ಕೆಲವೊಂದು ಲಿಮಿಟೆಡ್ ಎಡಿಷನ್ ಇರುತ್ತೆ, ಯಾವುದು ಸ್ಟೋರಿ ಇರುತ್ತೆ, ಒಂದು ಶೂ ಸ್ಟೋರಿ ಇರುತ್ತೆ. ಇದು ಇದಕ್ಕೆ ಸ್ಟೋರಿ ಇದೆ, ಅದು ಹೇಳಿದ್ನಲ್ಲ. ಸೊ ಫಸ್ಟು ಜೋರ್ಡನ್ ಹಾಕೊಂಡಂಥ ಶೂ ಇದು, ಅಂದರೆ ಏರ್ ಜೋರ್ಡನ್, ಅಂದರೆ ಜೋರ್ಡನ್ nike ಅವ್ರ ಜೊತೆ ಕೊಲಾಬ್ರೇಟ್ ಆಗಿ ಜೋರ್ಡನ್ನು ಇದು ಮಾಡಿದಂಥ ಶೂ. ಆ ರೀತಿ ಎಲ್ಲದಕ್ಕೂ ಒಂದೊಂದು ಸ್ಟೋರಿ ಇದೆ ಆಯಿತಾ. ಸೊ ಅದ್ರ ಬಗ್ಗೆ ಬೇಕಾದ್ರೆ ಇನ್ನೊಂದು ವೀಡಿಯೋ ಮಾಡ್ತೀನಿ. I hope ನಿಮಗೆ ಗೊತ್ತಾಗಿದೆ ಅನ್ಕೋತೀನಿ. ದುಡ್ಡು ಹೆಚ್ಚಾಗಿ ಪರ್ಚೇಸ್ ಮಾಡ್ತಿಲ್ಲ, ಇದೊಂದು ಇನ್ವೆಸ್ಟ್ಮೆಂಟ್ ರೀತಿಯಲ್ಲೂ ಕೂಡ ಕೆಲಸವನ್ನು ಮಾಡುತ್ತೆ. ನನಗೆ ಆ ಕ್ರೇಜ್ ಕೂಡ ಇದೆ. ನನಗೆ ನನ್ನ ಜೀವನದಲ್ಲಿ ಎರಡೇ ಕ್ರೇಜ್ ಇರೋದು, ಒಂದು ಎಲೆಕ್ಟ್ರಾನಿಕ್ಸು, ಸ್ಮಾರ್ಟ್ಫೋನು, ಗ್ಯಾಜೆಟ್ಸು ಹುಚ್ಚು ನನಗೆ ಆಯಿತಾ. ಅದು ಬಿಟ್ಟರೆ ಜೀವನದಲ್ಲಿ ನನಗೆ ಇನ್ನೊಂದು ಖುಷಿ ಕೊಡ್ತಿರೋ ವಿಷಯ ಅಂದರೆ ಈ ಶೂಗಳು ಆಯಿತಾ. ಸೊ ಅದಕ್ಕೋಸ್ಕರ ಮಾಡ್ತೀನಿ ಅಷ್ಟೇ, ಬೇರೆ ಇನ್ನೇನು ಇಲ್ಲ. ವೈಫ್ ನಗಾಡ್ತಾ ಇದ್ದಾರೆ, ಪ್ಲಸ್ ನೀವು ಕೂಡ ಮೇಡಮ್.
ಜೀವನದಲ್ಲಿ ಖುಷಿ ಕೊಡ್ತಿರೋದು ಎರಡೇ ವಿಷಯಗಳು.
ಅಂದರೆ ವಸ್ತುಗಳಲ್ಲಿ ಹೇಳ್ತಾ ಇರೋದು ನಾನು, ಬಂದ್ಬಿಟ್ಟು ವಸ್ತುಗಳಲ್ಲಿ ಹೇಳ್ತಾ ಇದ್ದೀನಿ. ಸೊ ಎರಡು ವಿಷಯಗಳು ಆಯಿತಾ. ಗ್ಯಾಜೆಟ್ಸ್ಗಳ ಕ್ರೇಜ್ ಇದೆ ನನಗೆ. ಕ್ಯಾಮ್ರಾ ಪರ್ಚೇಸ್ ಮಾಡ್ತೀನಿ, ಇದೇನೂ ಅಲ್ಲ ನಾನು ಪರ್ಚೇಸ್ ಮಾಡಿರೋದು ಆಯಿತಾ. ಕ್ಯಾಮ್ರಾಗಳನ್ನ ಲಕ್ಷಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ಹೋದ ವರ್ಷನೇ ಹತ್ತು ಲಕ್ಷ ಇನ್ವೆಸ್ಟ್ ಮಾಡಿದ್ದೀನಿ ಕ್ಯಾಮ್ರಾಗಳಿಗೆ. ಹೋದ ವರ್ಷ ಹತ್ತು ಲಕ್ಷ, ಒಂದೇ ವರ್ಷ ಹತ್ತು ಲಕ್ಷ ಇನ್ವೆಸ್ಟ್ ಮಾಡಿದ್ದೀನಿ ಆಯಿತಾ. ಈ ಶೂಗಳು ಅಷ್ಟೇ, ನಾನು ಬೇಕು ಅಂತ ತೊಗೋತೀನಿ, ಹೊಸದು ಬಂತು ಅಂದರೆ ಹಳೆದನ್ನು ಮಾರ್ತೀನಿ.
ರೀಸೇಲಲ್ಲಿ. ತಗೊಂಡಿದ್ದು ನಾನು ನನ್ನ ನಾನು ಎಷ್ಟು ಕೊಟ್ಟು ತೊಗೊಂಡ್ರೆ ಅದಕ್ಕಿಂತ ಜಾಸ್ತಿ ಸಿಗುತ್ತೆ. ಎಲ್ಲ ಶೂಗಳು ಹಂಗಂತ ನೀವು ಯಾವುದೋ ಶೂ ತೊಗೊಳೋದಲ್ಲ, ಯಾವ್ದು ಲಿಮಿಟೆಡ್ ಎಡಿಷನ್ ಇರುತ್ತೆ, ಯಾವುದು ಕ್ರೇಜ್ ಇರುತ್ತೆ, ಹೈಪ್ ಯಾವುದಕ್ಕಿರುತ್ತೆ, ಅದನ್ನು ನೋಡಿ ಕರೆಕ್ಟಾಗಿ ತಗೋಬೇಕು. ಸೊ ಆ ರೀತಿ ಹೀಗೆ I hope ನಿಮಗೆ ಗೊತ್ತಾಗಿದೆ ಅನ್ಕೋತೀನಿ. ನಿಮ್ಗೇನಾದ್ರು ಡೌಟ್ ಇದ್ದರೆ ನಿಮಗೆ ನಾನು ಹಂಡ್ರೆಡ್ ಪರ್ಸೆಂಟ್ ನಂಗೆ ಗೊತ್ತು ನಿಮ್ಮಲ್ಲಿ ಮೆಜಾರಿಟಿ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರಲಿಲ್ಲ ಅಂತ. ಗೊತ್ತು ಮಾಡ್ಕೊಳ್ಳಿ, ಫ್ಯೂಚರ್ನಲ್ಲಿ ನಿಮಗೂ ಕೂಡ ಒಂದು ಆಪರ್ಚುನಿಟಿ ಸಿಗ್ಬೋದು, ನಿಮಗೂ ಕೂಡ ಈ ಡ್ರೀಮ್ ಇರ್ಬೋದು ತೊಗೊಬೇಕು ಅಂತ ತುಂಬ ಜನಕ್ಕಿರುತ್ತೆ. ಸೊ ಆ ಟೈಮಲ್ಲಿ ಫುಲ್ಫಿಲ್ ಮಾಡ್ಕೊಳ್ಳಿ ಅಷ್ಟೇ. ನಾನು ಕೂಡ ಅಷ್ಟೇ ಕನಸು ಕಟ್ಟಿದ್ದೆ ಒಂದು ಟೈಮಲ್ಲಿ, ಕನಸು ಫುಲ್ಫಿಲ್ ಆಗಿದೆ ಅಷ್ಟೇ, ಬೇರೆ ಏನೂ ಇಲ್ಲ. ಸೊ I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಇದೇ ರೀತಿ ಇಂಟ್ರೆಸ್ಟಿಂಗ್ ವೀಡಿಯೋಗಳಿಗೆ, ಡಿಫ್ರೆಂಟ್ ವೀಡಿಯೋಗಳಿಗೆ ನಮ್ಮ vlog in Kannada ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ.